ಜಿಲ್ಲಾ ಮಟ್ಟದ ಬಹುಮಾನ ವಿತರಣೆ ಹಾಗೂ ಅಭಿನಂದನೆ ಸಮಾರಂಭ. ಕೋಲಾರ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಕೋಲಾರ ಜಿಲ್ಲೆ ವತಿಯಿಂದ ನಗರದ ರೋಟರಿ ಭವನದಲ್ಲಿ ಶನಿವಾರದಂದು ರಸಪ್ರಶ್ನೆ ವಿಜೇತರಿಗೆ ಜಿಲ್ಲಾ ಮಟ್ಟದ ಬಹುಮಾನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದ ರಾಜು, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕೆ ಉಮಾ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಜಯ್ ಕುಮಾರ್, ಖಜಾಂಚಿ ಮುರಳಿ ಮೋಹನ್, ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಯಾದವ್, ಶಿಕ್ಷಕರಾದ ಜಿ ಶ್ರೀನಿವಾಸ್, ಬಸವರಾಜ್, ಶರಣಪ್ಪ ಸೇರಿದಂತೆ ಇತರರು ಇದ್ದರು.
ಈ ದಿನ ಬಹುಮಾನ ವಿತರಣೆ ಮಾಡ್ತಾ ಇದೆ. ಇದೊಂದು ಬಹಳ ಖುಷಿಕರ ಸಂಗತವಾಗಿದೆ. ಜ್ಞಾನ ವಿಜ್ಞಾನ ಅನ್ನೋದು ಒಂದು ಎಲ್ಲ ಮಕ್ಕಳಲ್ಲಿ ಒಂದು ಎನ್ಕರೇಜ್ಮೆಂಟ್ ಕೊಡುತ್ತೆ. ಏನು ರಸಪ್ರಶ್ನೆ ಕೇಳ್ತಾ ಇದ್ರೆ ನಿಮ್ಮ ಮುಂದಿನ ಭವಿಷ್ಯಕ್ಕೆ ನಿಮಗೆ ಕೆಲವು ಕ್ವಶನ್ಸ್ ಗೊತ್ತೇ ಇರೋದಿಲ್ಲ. ಮುಂದಿನ ಏನಾದರೂ ಅಡ್ಮಿನಿಸ್ಟ್ರೇಟಿವ್ ಏನಾದ್ರು ತೊಗೊಳ್ತೀರಾ, ಎಕ್ಸಾಮ್ಸ್ ತೊಗೊತೀರಾ ಅಂದರೆ ನಿಮಗೆ ಕೆಲವು ಕ್ವಶನ್ಸ್ ನೋಡೇ ಇರೋದಿಲ್ಲ. ಇಂತಹ ಪ್ರೋಗ್ರಾಮ್ಸು ಈ ಮಟ್ಟದಿಂದಲೇ ನಿಮಗೆ ತೊಗೊಂಡೋಗ್ತಾ ಇದ್ದಾರೆ ಅಂತ ಕಾ- ಕಾಲಘಟ್ಟದಲ್ಲಿ ನಿಮಗೆ ಒಳ್ಳೆ ಅನುಕೂಲ ಆಗ್ತದೆ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಕೋಲಾರ ಜಿಲ್ಲೆಯಿಂದ ಅತಿ ಹೆಚ್ಚು U P S C, K P S C exams ತಗೊತಾ ಇದ್ದಾರೆ. ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತಾರೆ. ಕೆ ಎ ಎಸ್ ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಅನ್ನೋದ್ಬಿಟ್ಟು ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತಾರೆ. ಆ ಥರ ಎಲ್ಲ ಮಕ್ಕಳು ಬೆಳೀಬೇಕು. ಹಾಗೂ ದಯವಿ ದಯಮಾಡಿ ಪೋಷಕರಲ್ಲಿ ಒಂದು ವಿನಂತಿ, ಈಗಾಗಲೇ ಇಂಚರ ಗೋವಿಂದರಾಜಣ್ಣ ಅವ್ರು ಹೇಳಿದ್ರು, ದಯಮಾಡಿ ಎಲ್ಲ ಫೋನ್ಸ್ ನೋಡೋದು ಬಿಟ್ಬಿಡಿ. ಫೋನ್ಸ್ ನೋಡೋದು ಬಿಟ್ಟು ಅತಿ ಹೆಚ್ಚು ಪುಸ್ತಕ ಓದಿ, ಪೇಪರ್ಸ್ ಓದಿ, ಎಲ್ಲ ತಮ್ಮ ಇದರಲ್ಲಿ ಒಂದು ಮಾದರಿ ಆಗಬೇಕು. ಬರೀ ಓದೋದ್ರಲ್ಲೇ ಅಲ್ಲ, ಎಲ್ಲ ಕ್ರೀಡೆ, ಎಲ್ಲ ಒಂದು ಇದರಲ್ಲೂ ಭಾಗದಲ್ಲೂ ಇರಬೇಕು, ಕ್ರೀಡೆಯಲ್ಲಿ ಇರಬೇಕು, ವಿಜ್ಞಾನದಲ್ಲಿ ಇರಬೇಕು, ಎಲ್ಲದರಲ್ಲೂ ಕೋಲಾರ ಜಿಲ್ಲೆಯಿಂದ ಅತಿ ಹೆಚ್ಚು ಹೆಸರು ಮಾಡಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಈ ಥರ ಒಂದು ಪ್ರೋಗ್ರಾಮ್ ಒಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಹ ಜೊತೆಗಿರುತ್ತೆ ಅಂತ ಹೇಳ್ತಾ, ಎಲ್ಲ ಮಕ್ಕಳಿಗೂ ಹಾಗೂ ಶಿಕ್ಷಕರಿಗೂ ಈ ವೇದಿಕೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.